ಅವರು ನಮ್ಮ ಮನೆಯ ಹಿರಿಯಕರಲ್ಲಿ ಒಬ್ಬರಾಗಿ ಹೋಗ್ಬಿಟ್ರು. ಮನೆ ಯಜಮಾನರು ಅಂತ ಹೇಳ್ಬೋದು. ಸುಖ ದುಃಖ ಎಲ್ಲದರಲ್ಲೂ ಅವರು ನನ್ನ ಜೊತೆಯಲ್ಲಿ ನಿಲ್ತಾ ಇದ್ರು. ನನ್ನ ಬದುಕಿನ ಅತ್ಯಂತ ದಾರುಣವಾದ ಕ್ಷಣ ಅಂದರೆ ನನ್ನ ಪತ್ನಿಯನ್ನು ಕಳ್ಕೊಂಡಂಥದ್ದು. ಜಿ ಎಸ್ ಎಸ್ ಆವತ್ತು ಸಾಯಂಕಾಲ ನಮ್ಮನೆಗೆ ಬಂದರು. ಕತ್ತಲು ಎಲ್ಲ ಕಡೆ ಹಬ್ಬುತ್ತಿರುವಂಥ ಕ್ಷಣ ಅದು. ನನ್ನ ಕೈ ಹಿಡ್ಕೊಂಡು ಕೂತ್ಕೊಂಡ್ರು. ಸುಮಾರು ಅರ್ಧ ಗಂಟೆಗಳ ಕಾಲ ಒಂದೂ ಮಾತಾಡದೆ ನನ್ನ ಕೈ ಹಿಡಿದು ಕುಳಿತಿದ್ರು. ಆಮೇಲೆ ಬರ್ತೀನಿ ಅಂತ ಹೇಳಿ ಹೊರಟೋದ್ರು. ಇಷ್ಟೇ, ಬರ್ತೀನಿ ಅಂತ ಒಂದೇ ಪದ ಅವತ್ತು ಅವ್ರು ಆಡಿದ್ದು. ಜಿ ಎಸ್ ಎಸ್ ನನಗೆ ಈಗ ಕೇವಲ ಕವಿಯಾಗಿರಲಿಲ್ಲ ಅಥವಾ ಕೇವಲ ಪ್ರಾಧ್ಯಾಪಕರಾಗಿರಲಿಲ್ಲ, ನನ್ನ ಆತ್ಮದ ಹತ್ತಿರದ ಜೀವ ಆಗಿದ್ರು. ನನ್ನ ಜೀವಿತಾವಧಿಯಲ್ಲಿ ನಾನು ಯಾವತ್ತೂ ಮರೆಯಲಾಗದಂತಹ ಒಂದು ಶುಭ ದಿನ ಇವತ್ತು. ಕಾರಣ, ನನ್ನ ಬಾಳಿನಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನ ನಿರ್ವಹಿಸಿ ನಾನು ಈಗ ಏನಾಗಿದ್ದೇನೋ ಅದು ಆಗಲಿಕ್ಕೆ ಕಾರಣರಾಗಿರುವ ನನ್ನ ಗುರುಗಳಾದ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಹೆಸರಿನಲ್ಲಿ ಇರುವಂತಹ ಪ್ರಶಸ್ತಿ ನನಗೆ ದೊರಕಿದ್ದು ನನ್ನನ್ನು ಇದಕ್ಕೂ ತುಂಬ ಭಾವುಕಗೊಳಿಸಿದೆ. ಈ ದಿನ ನನಗೆ ಪ್ರಿಯರಾದ ಅನೇಕ ಹಿರಿಯರು, ಮಿತ್ರರು ವೇದಿಕೆ ಮೇಲಿದ್ದಾರೆ, ಹಾಗೆ ಸಭೆಯಲ್ಲಿ ಕೂಡ ಇದ್ದಾರೆ. ಹಿರಿಯರಾದ ಡಾಕ್ಟರ್ ಕೆ ಮರುಳಸಿದ್ದಪ್ಪನವರು, ಟ್ರಸ್ಟಿನ ಅಧ್ಯಕ್ಷರಾದಂತಹ ನಟರಾಜ್ ಬೋದಾಳ್ ಅವರು, ಗೌರವಾಧ್ಯಕ್ಷರಾದಂತಹ ಮತ್ತು ನನ್ನ ಪ್ರಿಯ ಮಿತ್ರರಾದ ಡಾಕ್ಟರ್ ಬಸವರಾಜ್ ಕಲ್ಗುಡಿ ಅವರು, ನನ್ನೊಂದಿಗೆ ಪ್ರಶಸ್ತಿಯನ್ನು ಪಡೆದಂತಹ ಪ್ರಿಯ ಮಿತ್ರರಾದಂಥ ಡಾಕ್ಟರ್ ಸತ್ಯಾನಂದ ಅವರು, ನಮ್ಮ ಬಗ್ಗೆ, ನಮ್ಮಿಬ್ಬರ ಬಗ್ಗೆನೂ ಕೂಡ ತುಂಬ ಚೆನ್ನಾಗಿ ಮಾತಾಡಿದ ನನ್ನ ಸೋದರಿ ಡಾಕ್ಟರ್ ಆಶಾದೇವಿ ಅವರು, ಸಭೆಯಲ್ಲಿ ಕೂಡ ನನಗೆ ಬಹಳ ಪ್ರಿಯರಾದ, ಆತ್ಮೀಯರಾದ, ನಾನು ಗೌರವಿಸುವ, ಮೆಚ್ಚುವ ಅನೇಕ ಜನ ಸ್ನೇಹಿತರಿದ್ದಾರೆ. ಡಾಕ್ಟರ್ ಜಿ ಎಸ್ ಎಸ್ ಮತ್ತು ನನ್ನ ಸಂಬಂಧ ಸುಲಭವಾಗಿ ಮಾತಿಗೆ ಸಿಕ್ಕಲಾರದ ಸಂಬಂಧ. ಕವಿತೆ ಹೇಗೆ ಸುಲಭವಾಗಿ ಮಾತಿಗೆ ಸಿಕ್ಕಲಾರದೋ ಹಾಗೆ ಜಿ ಎಸ್ ಎಸ್ ಮತ್ತು ನನ್ನ ಸಂಬಂಧ ಕೂಡ ಮಾತಿನ ಇಕ್ಕಡದಲ್ಲಿ ಹಿಡಿಯಲಾರದಂಥ ಸಂಬಂಧ ಅದು.
ನಾನಿನ್ನೂ ಚಿಕ್ಕವನಾಗಿದ್ದಾಗ, ಅಂದರೆ ಮಾಧ್ಯಮಿಕ ಶಾಲೆ ವಿದ್ಯಾರ್ಥಿಯಾಗಿದ್ದಾಗ, ಒಂಬತ್ತು ಹತ್ತು ವರ್ಷ ಆಗಿರ್ಬೋದು, ಆಗಲೇ ನಮ್ಮ ಮನೆಯಲ್ಲಿದ್ದಂಥ ಒಂದು ಹಳೆಯ ರೇಡಿಯೋ ಮೂಲಕ ಜಿ ಎಸ್ ಎಸ್ ಅವರ ಗೀತೆಗಳನ್ನು ಕೇಳಿ ಮೋಹಿತನಾದವನು ನಾನು. ಎಂಥ ಅದ್ಭುತವಾದ ಗೀತೆಗಳಿವು! ಉಡುಗಣ ವೇಷ್ಟಿತ ಚಂದ್ರ ಸುಶೋಭಿತ ದಿವ್ಯಾಂಬರ ಸಂಚಾರಿ, ಅಥವಾ ಹೌದೇನೆ ಉಮಾ ಹೌದೇನೆ ಅನ್ನುವಂಥ ಪದ್ಯ. ಎದೆ ತುಂಬಿ ಹಾಡಿದೆನು ಅಂದು ನಾನು ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು ಅನ್ನುವಂಥ ಪದ್ಯ. ಇವೆಲ್ಲ ಹಾಡುಗಳಾಗಿ ಲೀಲಾವತಿಯವರ ಮೂಲಕ ಅಥವಾ ಅನಂತ ಸ್ವಾಮಿಯವರ ಮೂಲಕ, ಮುಂದೆ ಅಶ್ವತ್ಥರ ಮೂಲಕ ನನ್ನ ಕಿವಿಗೆ ಬಿದ್ದಾಗ ಅವು ಹೃದಯದ ಚಿರಸ್ಥಾಯಿ ಭಾವಗಳಲ್ಲಿ ಒಂದಾಗಿ ನೆಲೆಸಿದ್ದನ್ನು ನಾನು ಇಲ್ಲಿ ನೆನಪಿಸ್ಕೊಳ್ತೀನಿ ಕೃತಜ್ಞತೆಯಿಂದ. ಅವರನ್ನು ನೋಡಿದ್ದು ನಾನು ಚಿತ್ರದುರ್ಗದಲ್ಲಿ ಒಂದು ಸ್ನೇಹಿತರ ಬಳಗವನ್ನು ಉದ್ಘಾಟನೆ ಮಾಡಲಿಕ್ಕೆ ಅವ್ರು ಬಂದಾಗ ಅವರು ಉದ್ಘಾಟಕರು, ಅವರು ಹೇಳಿದರು ಒಂದು ಮಾತು ನನಗೆ ಮರೀಲಿಕ್ಕಾಗಿಲ್ಲ. ಏನೆಲ್ಲ ಮಾತಾಡಿದರು ಅವರು, ಒಂದು ಒಂದು ವಾಕ್ಯ, ಉದ್ಘಾಟನೆ ಎಂದರೆ ಬಾಗಿಲನ್ನು ತೆರೆಯುವುದು ಅಂತ ಹೇಳಿದರು. ಅಂದರೆ ಕೆಲವು ಸರಿ ಹೇಗೆ ಕೆಲವು ಮಾತುಗಳು ಅಚ್ಚೊತ್ತಿದ ಹಾಗೆ ಮನಸ್ಸಲ್ಲಿ ಉಳ್ಕೊಂಡ್ಬಿಡ್ತು, ಮರೆತು ಮರೀಲಿಕ್ಕೆ ಪ್ರಯತ್ನ ಮಾಡಿದ್ರೂ ಸಾಧ್ಯ ಆಗಲ್ಲ. ಆದರೆ ಬಹಳ ಮುಖ್ಯವಾದ ಅನೇಕ ಮಾತುಗಳು ಮರೆತು ಹೋಗ್ಬಿಡ್ಬೋದು. ಜಿ ಎಸ್ ಎಸ್ ಅವರ ಮಾತಿನೊಂದಿಗೆ ನನ್ನ ಅವರ ಸಂಬಂಧ ಆರಂಭವಾಯಿತು ಅಂತ ನಾನು ಭಾವಿಸ್ತೀನಿ. ಆ ನಂತರ ಅವರು ಪ್ರಾಧ್ಯಾಪಕರಾಗಿ ನನ್ನ ಬದುಕಿನ ಮೇಲೆ ಬೀರಿದ ಪ್ರಭಾವ, ಮೇಷ್ಟ್ರಾಗಿ, ಮೇಷ್ಟ್ರು ಮತ್ತು ಶಿಷ್ಯ ಸಂಬಂಧ, ಮೊದಲು ಕವಿ ಮತ್ತು ಒಬ್ಬ ಮುಗ್ಧ ಬೋಧಕನಾಗಿ ನಾನು ಪಡ್ಕೊಂಡ ಸಂಬಂಧ. ಅವರು ನಮಗೆ ರಾಮಾಯಣ ದರ್ಶನಂ ಕಾವ್ಯ ಪಾಠ ಮಾಡ್ತಾಯಿದ್ರು. ರಾಮಾಯಣ ದರ್ಶನಂ ಅವರು ಓದ್ತಿದ್ದ ರೀತಿ ಸ್ವಲ್ಪ ಸಂಗೀತದ ಕಡೆ ಹೋಲುವ ಹಾಗೆ ಅವರು ಓದುವ ಕ್ರಮ ಅದ್ಭುತವಾದ ಪರಿಣಾಮ ಮಾಡ್ತಾ ಇತ್ತು. ಅದಕ್ಕೆ ಯಾರೋ ನನ್ನನ್ನಾಗ ಒಮ್ಮೆ ಕೇಳಿದಾಗ, ನಿಮ್ಮ ಮೇಲೆ ಪ್ರಭಾವ ಬೀರಿದ ಅತ್ಯುತ್ತಮ ಪ್ರಾಧ್ಯಾಪಕರು ಯಾರು ಅಂದರೆ ನಾನು ಉತ್ತರ ಕೊಡಬೇಕಾಗಿರಲಿಲ್ಲ, ಅದು ಜಿ ಎಸ್ ಎಸ್ ಆಗಿರ್ತಿದ್ರು. ಹೀಗೆ ಗುರು ಶಿಷ್ಯ ಸಂಬಂಧ ನಿಧಾನವಾಗಿ ತನ್ನಲ್ಲಿ ತಾನೇ ಅರಳ್ತಾ ಅರಳ್ತಾ ಬೇರೆ ಬೇರೆ ಅನೇಕ ಆಯಾಮಗಳನ್ನು ಪಡ್ಕೊಳ್ತಾ ಹೋಯಿತು. ನಾನು ಬೆಂಗಳೂರಿಗೆ ಬರಲಿಕ್ಕೆ ಅವ್ರ ಕಾರಣ. ನನ್ನ ಮುಖ್ಯ ಕವಿತಾ ಸಂಗ್ರಹಕ್ಕೆ ಮುನ್ನುಡಿಯನ್ನು ಬರೆದು ನನಗೆ ಕಾವ್ಯ ಜಗತ್ತಿನಲ್ಲಿ ಒಂದು ಸಣ್ಣ ಕಿರುಜಾಗವನ್ನು ದೊರಕಿಸಿದವರು ಮೇಷ್ಟ್ರು, ಸಿಂಧಬಾದನ ಆತ್ಮಕಥೆ ಆ ಕೃತಿಯ ಮೂಲಕ.
ಆಮೇಲೆ ಉದರಂಭರಣಕ್ಕೆ ಬೇಕಾದ ವೃತ್ತಿ ಇದೆಯಲ್ಲ, ಅದು ಬಹಳ ಮುಖ್ಯ. ಸೇಂಟ್ ಜೋಸೆಫ್ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕನಾಗಲಿಕ್ಕೆ ಅವರೇ ಪ್ರಧಾನ ಕಾರಣ. ಇದೆಲ್ಲವನ್ನ ನಾನು ಅತ್ಯಂತ ಕೃತಜ್ಞತೆಯಿಂದ ಸ್ಮರಿಸಬೇಕು. ಸಂಬಂಧದ ಮೂರನೇ ಘಟ್ಟ, ನಾನು ಮೇಷ್ಟ್ರಾದ ಮೇಲೆ ಅವರು ನಮ್ಮ ಮನೆಯ ಹಿರಿಯಕರಲ್ಲಿ ಒಬ್ಬರಾಗಿ ಹೋಗ್ಬಿಟ್ರು. ಮನೆ ಯಜಮಾನರು ಅಂತ ಹೇಳ್ಬೋದು. ಸುಖ ದುಃಖ ಎಲ್ಲದರಲ್ಲೂ ಅವರು ನನ್ನ ಜೊತೆಯಲ್ಲಿ ನಿಲ್ತಾ ಇದ್ರು. ನನ್ನ ಬದುಕಿನ ಅತ್ಯಂತ ದಾರುಣವಾದ ಕ್ಷಣ ಅಂದರೆ ನನ್ನ ಪತ್ನಿಯನ್ನು ಕಳ್ಕೊಂಡಂಥದ್ದು. ಜಿ ಎಸ್ ಎಸ್ ಆವತ್ತು ಸಾಯಂಕಾಲ ನಮ್ಮನೆಗೆ ಬಂದರು. ಕತ್ತಲು ಎಲ್ಲ ಕಡೆ ಹಬ್ಬುತ್ತಿರುವಂಥ ಕ್ಷಣ ಅದು. ನನ್ನ ಕೈ ಹಿಡ್ಕೊಂಡು ಕೂತ್ಕೊಂಡ್ರು. ಸುಮಾರು ಅರ್ಧ ಗಂಟೆಗಳ ಕಾಲ ಒಂದೂ ಮಾತಾಡದೆ ನನ್ನ ಕೈ ಹಿಡಿದು ಕೂತಿದ್ರು. ಆಮೇಲೆ ಬರ್ತೀನಿ ಅಂತ ಹೇಳಿ ಹೊರಟೋದ್ರು. ಇಷ್ಟೇ, ಬರ್ತೀನಿ ಅಂತ ಒಂದೇ ಪದ ಅವತ್ತು ಅವ್ರು ಆಡಿದ್ದು. ಜಿ ಎಸ್ ಎಸ್ ನನಗೆ ಈಗ ಕೇವಲ ಕವಿಯಾಗಿರಲಿಲ್ಲ ಅಥವಾ ಕೇವಲ ಪ್ರಾಧ್ಯಾಪಕರಾಗಿರಲಿಲ್ಲ, ನನ್ನ ಆತ್ಮದ ಹತ್ತಿರದ ಜೀವ ಆಗಿದ್ರು. ನನ್ನ ನೋವು ಸಂಕಟಗಳಲ್ಲಿ, ಸುಖ ಸಂತೋಷಗಳಲ್ಲಿ ಸಂತೋಷದಿಂದ ಪಾಲ್ಗೊಳ್ತಾ ಇದ್ರು. ಅವರ ಮನೆ ಮುಂದೆನೇ ಮನೆ ಖಾಲಿ ಆದಾಗ ರುದ್ರಾಣಿಯವರು ಮತ್ತು ಜಿ ಎಸ್ ಎಸ್ ಅವರು ನನ್ನ ಅಲ್ಲಿ ಕರೆಸ್ಕೊಂಡ್ರು, ನೀವು ಇಲ್ಲೇ ಬನ್ನಿ, ಹತ್ತಿರ ಇದೆ. ಅದು ನನ್ನ ಕಾವ್ಯ ಸೃಷ್ಟಿಯ ಬಹಳ ರೋಚಕವಾದ ದಿನಗಳವು. ಜಿ ಎಸ್ ಎಸ್ ಅವ್ರನ್ನ ನೋಡಿದ್ರೇನೆ ಒಂಥರ ಸ್ಫೂರ್ತಿ. ನಾನು ಹೆಂಡತಿ ಹೇಳ್ತಾ ಇದ್ಲು, ಅವರು ಮಹಾ ತೇಜಸ್ವಿ, ಅವ್ರು ನೋಡಿದ್ರೆ ಒಂದು ದೇವರನ್ನು ನೋಡ್ತಾ ಅನುಭವ ನನಗೆ ಆಗುತ್ತೆ ಅಂತ ಹೇಳ್ತಾರೆ ನಮ್ಮ ಶ್ರೀಮತಿಯವರು. ನನ್ನ ಸೊಸೆನೂ ಅದೇ ಮಾತು ಹೇಳ್ತಾರೆ. ಅವ್ರ ಮುಖದಲ್ಲಿದ್ದಂಥ ತೇಜಸ್ಸು, ಸಾತ್ವಿಕ ವರ್ಚಸ್ಸು ಇದೆಯಲ್ಲ, ಅದು ಅಸಾಮಾನ್ಯವಾದ್ದು ಅಂತ. ನಾನು ಪದ್ಯ ಬರೆದ್ರೆ ತಗೊಂಡು ಹೋಗ್ಬಿಟ್ಟು ಎದುರಿಗೆ ಮನೆ ಜಿ ಎಸ್ ಎಸ್ ಅವ್ರದ್ದು, ಅವ್ರಿಗೆ ತೋರಿಸ್ತಾ ಇದ್ದೆ. ಅವರು ಬರೆದಿದ್ದರೆ ನನಗೆ ತೋರಿಸೋರು. ಹೀಗೆ ತೀರಾ ಹತ್ತಿರದ ಕವಿಜೀವಿಗಳಾಗಿ ನಾವು ಬದುಕಲಿಕ್ಕೆ ಶುರು ಮಾಡಿದ್ವಿ. ಮೂರ್ತಿಯವ್ರ ಮನೆಯಲ್ಲಿ ಅವ್ರು ಯಾಕೆ ಏಕವಚನ ಬಳಸಲಿಲ್ಲ ಯಾವತ್ತೂ. ನನಗೆ ಸ್ನೇಹಿತರಿದ್ದಾರೆ ಏಕವಚನ ಮಾತಾಡೋರು, ಆದರೆ ನಮ್ಮ ಮೇಷ್ಟ್ರು ಮೂರ್ತಿಗಳು ಅಂತಲೇ ಅಂತಿದ್ರು. ಮೂರ್ತಿಗಳ ಮನೆಯಲ್ಲಿ ಒಂದು ಮಲ್ಲಿಗೆ ಗಿಡ ಇದೆ, ಅದು ನಿತ್ಯ ಮಲ್ಲಿಗೆ, ಅಲ್ಲಿ ಪ್ರತಿನಿತ್ಯವೂ ಮಲ್ಲಿಗೆ ಹೂ ಬಿಡುತ್ತೆ, ಅದನ್ನು ತಂದು ನನಗೆ ಅವ್ರು ಕೊಡ್ತಾರೆ ಅಂತ ಹೇಳಿದ್ರು. ಇದಕ್ಕಿಂತ ದೊಡ್ಡ ಮಾತನ್ನ ಜಿ ಎಸ್ ಎಸ್ ಮಾತ್ರ ಆಡಬಲ್ಲರು ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ನಿಜವಾಗಲೂ ಹೀಗೆ ಅವರು ನಮ್ಮ ಹತ್ತಿರದ ಬಂಧುವಾದರು. ಒಟ್ಟಿಗೆ ಊಟ ಮಾಡೋದು, ಒಟ್ಟಿಗೆ ಹೋಟೆಲ್ಗೆ ಹೋಗೋದು, ಅವೆಲ್ಲ ಭಾಳ ಸ್ವಾರಸ್ಯಕರ ಪ್ರಸಂಗಗಳು. ಮೊನ್ನೆ ನಾನು ಪ್ರಸಾದ್ ಅವ್ರಿಗೆ ಹೇಳ್ತಾ ಇದ್ದೆ, ಬೆಳಗ್ಗೆ ಫೋನ್ ಮಾಡೋರು ಒಂಬತ್ತು ಗಂಟೆ ಸುಮಾರಿಗೆ ಬಂದು, ಮೂರ್ತಿ, ಸ್ವಲ್ಪ ಫ್ರೀ ಆಗಿದ್ದೀರಾ? ಏನು ಸರ್? ಸ್ವಲ್ಪ ಮನೆಗೆ ಬರ್ತೀರಾ? ಗಾಂಧಿ ಬಜಾರಿಗೆ ಹೋಗ್ಬೇಕು. ಏನು ಅಂಕಿತಕ್ಕ ಸರ್? ಹೌದಪ್ಪ, ಕೆಲವು ಪುಸ್ತಕ ನೋಡಬೇಕಾಗಿದೆ. ಸರಿ, ನಾನು ನನ್ನ ಕಾರ್ ತೊಗೊಂಡು ಜಿ ಎಸ್ ಎಸ್ ಮನೆಗೆ ಹೋದರೆ ಜಿ ಎಸ್ ಎಸ್ ರುದ್ರನ ಕೇಳೋ ಹಾಗೆ ಗಟ್ಟಿಯಾಗಿ ಹೇಳ್ತಾ ಇದ್ರು, ನಾನು ಗಾಂಧಿ ಬಜಾರಿ ಅಂಕಿತಕ್ಕೆ ಹೋಗಿ ಬರ್ತಾ ಇದ್ದೀನಿ ಅಂತ. ಹ್ಞೂ ಅಂತ ಒಳಗಿನ ಸರಿ ಸರಿ, ನಾನು ಅಂಕಿತ ಕಡೆ ಕಾರ್ ಓಡಿಸ್ತಾ ಹೋದರೆ ಗಾಂಧಿ ಬಜಾರ್ ದಾಟ್ಕೊಂಡು ಮುಖ್ಯ ರಸ್ತೆ ಬಂದಾಗ, ಇಲ್ಲಿ ಯಾಕ್ರಿ ಹೋಗ್ತೀರಾ, ಈ ಕಡೆ ಹೋಗ್ರಿ. ನನಗೆ ಇದ್ದಕ್ಕಿದ್ದಾಗೆ ಈ ರೇಗ್ ಯಾಕೆ ಸರ್? ನಾವು ಅಂಕಿತಕ್ಕೆ ಹೋಗ್ಬೇಕಲ್ಲ ಸರ್, ಲೆಫ್ಟ್ ಸೈಡ್. ಅಲ್ಲೆಲ್ಲ ವಿದ್ಯಾರ್ಥಿ ಭವನಕ್ಕೆ ಹೋಗ್ಬೇಕು, ಅಲ್ಲಿ ಅಲ್ಲಿಗೆ ಹೋಗಿ ಮತ್ತೆ ಹಾಗಂದಿರಲ್ಲ ಸರ್, ಮನೇಲಿದ್ದಾಗ ಅಂಕಿತ ಅಂದಿರಲಿ ಸರ್. ಹೌದಪ್ಪ, ಎಣ್ಣೆದನ್ನು ತಿಂದರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ನಮ್ಮ ಮನೆಯವರು ರೇಗ್ತಾ ಇರ್ತಾರೆ. ಅದಕ್ಕೆ ಏನು ಹೇಳಬೇಡಿ, ಮನೇಲಿ ಹೋಟೆಲ್ನ ದೋಸೆ ತಿಂದ್ಕೊಂಡು ಅದ್ರ ಬಿಲ್ ಅವರೇ ಕೊಡಬೇಕು. ಒಂದು ದಿನ ಅವರು ಬೇರೆಯವರಿಗೆ ಬಿಲ್ ಕೊಡ್ಲಿಕ್ಕೆ ಬಿಡಲಿಲ್ಲ ಶಿಷ್ಯರಿಗೆ. ದೊಡ್ಡವರು ಇರಬೇಕಾದ್ರೆ ಹಿರಿಯರು ಬಿಲ್ ಕೊಡಬಾರ್ದಪ್ಪ, ಅದು ಶ್ರೇಯಸ್ಸಲ್ಲ ನಿಮಗೆ ಅಂತ ಹೇಳಿದ್ರು. ಆ ಮಾತು ನಾನು ಯಾವಾಗಲೂ ನೆನ್ಪಿಡ್ತೀನಿ. ಬಹಳ ದೂರದ ಪ್ರಯಾಣಗಳನ್ನು ಮಾಡಿದ್ದೀವಿ ಒಟ್ಟಿಗೆ. ಅದು ನಗರಗಳಿರ್ಬೋದು, ಬೇರೆ ಪ್ರಾಂತ್ಯಗಳಿರ್ಬೋದು, ಹೊರ ದೇಶಗಳಿರ್ಬೋದು, ಆದರೆ ಒಂದು ಸಾಮಾನ್ಯ ಹಳ್ಳಿ ಇರ್ಬೋದು, ಚಳ್ಳಕೆರೆ ತಾಲೂಕಿನ ಯಾವುದೋ ಒಂದು ಸಣ್ಣ ಗ್ರಾಮ. ಅಲ್ಲಿ ನಮ್ಮ ಸ್ನೇಹಿತರು ಕುಮಾರವ್ಯಾಸನ ಬಗ್ಗೆ, ಪಂಪನ ಬಗ್ಗೆ ಮಾತಾಡಲಿಕ್ಕೆ ನಮ್ಮಿಬ್ಬರನ್ನ ಕರೆಸಿದ್ರು. ನಾವು ಇಲ್ಲಿಂದ ಹೋದ್ವಿ ಬಸ್ನಲ್ಲಿ. ಇದೆಲ್ಲ ಕಲ್ಪನೆ ಮಾಡ್ಲಿಕ್ಕಾಗಲ್ಲ. ಈಗ ನನಗೆ ಮೇಲಿಂದ ಇಲ್ಲಿ ಇಲ್ಲಿ ಬರಲಿಕ್ಕೆ ಕಷ್ಟ ಆಗ್ತಾ ಇದೆ, ಕೆಳಗಿಂದ ಮೇಲೆ ಬರಲಿಕ್ಕೆ. ಆಗ ಆ ಹಳ್ಳಿ ರಸ್ತೆಗಳಲ್ಲಿ ಬಸ್ನಲ್ಲಿ ಕೂತ್ಕೊಂಡು ಹಿರಿಯರಾದ ಜಿ ಎಸ್ ಎಸ್ ಅವರು ಅವ್ರ ಜೊತೆಲಿ ಹೋಗ್ತಾ ಇದ್ವಿ. ಮೇಲ್ಕೋಟೆಗೆ ಅವ್ರದ್ದು ಕಲಾಮಂದಿರ ಉದ್ಘಾಟನೆಗೆ ಅವ್ರು ಬಂದಾಗ ಅವ್ರ ಆರೋಗ್ಯ ಏನೇನು ಚೆನ್ನಾಗಿರ್ಲಿಲ್ಲ, ಕೈ ಹಿಡ್ಕೊಳ್ಬೇಕಾಗಿತ್ತು. ಇವತ್ತು ನನ್ನ ಕೈ ಹಿಡಿತಾರಲ್ಲ ಯಾರಾದರೂ, ಹಾಗೆ ಅವ್ರ ಕೈ ಹಿಡ್ಕೊಂಡು ನಡೆಸ್ಕೊಂಡು ಹೋದಾಗ ಮಳೆ ಬೇರೆ ಶುರುವಾಯ್ತು, ತುಂತುರು ಮಳೆ. ಹಿಂದ್ಗಡೆಯಿಂದ ನಮ್ಮ ಅಚ್ಯುತ ಅವರು ಕೊಡೆ ಹಿಡಿದ್ರು. ಜಿ ಎಸ್ ಎಸ್ ಮಳೆ ನೆಂತ್ಕೊಂಡೇನೆ ಭಾಷಣ ಮಾಡಿದ್ರು. ಅವರು ಬರೆದಿದ್ರೆ ಪರವಾಗಿರಲಿಲ್ಲ, ಏನು ಆಗ್ ಆಗ್ತಿರ್ಲಿಲ್ಲ, ನಷ್ಟವೇನು ಇರಲಿಲ್ಲ. ಮೇಲ್ಕೋಟೆಯಲ್ಲಿ ಬೇರೆ ಯಾರೋ ನೋಡ್ಕೊಡ್ತಿದ್ರು ಅದನ್ನು. ಆದರೆ ಜಿ ಎಸ್ ಎಸ್ ಆಗಲ್ಲ, ಇದು ನಾನೇ ನನ್ನ ಕೈಯಾರೆ ಈ ಕೆಲಸ ಮಾಡಬೇಕು, ಅದು ಹೇಗಾಗಿದೆ ನೋಡಬೇಕು, ಆ ಮನೆ ಅಲಂಕಾರ ಮಾಡಬೇಕು ಅಂತಂದರೆ ಪುತಿನವ್ರ ಮನೆ ಅದನ್ನು ಮ್ಯೂಸಿಯಂ ಆಗಿ ಮಾಡಬೇಕು ಅಂತ ಹೇಳಿ ರಾತ್ರಿಯೆಲ್ಲ ನಾನು ಜಿ ಎಸ್ ಎಸ್ ಕಣವಿ ಎದ್ದಿದ್ದೀವಿ, ನಿದ್ದೆ ಇಲ್ಲ. ಪುತಿನವರ ಯಾವ ಮಾತನ್ನು ಇಲ್ಲಿ ಹಾಕಬೇಕು, ಅಡುಗೆ ಮನೆ ಮುಂದೆ ಅಲ್ಲೇನು ಹಾಕಬೇಕು, ಗೃಹಿಣಿಗಿಂತ ಬೇರೆ ಸಖ್ಯರಿಲ್ಲ, ಅದೇನೋ ಸಖರಿಲ್ಲ ಅಂತ ಏನೋ ಇದೆ, ಆ ಮಾತನ್ನಲ್ಲಿ ಹಾಕಬೇಕು ಅಂತ ಅವ್ರದ್ದು. ಹೀಗೆ ಇಲ್ಲೆಲ್ಲ ಏನೇ ಹಾಕಬೇಕು ಅಂತ ಕೂಡ ಜಿ ಎಸ್ ಎಸ್ ಅದನ್ನ ನೋಡಿದ್ವಿ. ಈಗ ಅಗ್ದಿ ಚಲೋ ಹತ್ಬಿಡ್ರಿ ಅಂತ ಕಣಿವೆಯವರು ಅದು ನೋಡಿ ಅಗ್ದಿ ಚಲೋ ಹೊತ್ತೀಗ. ಈ ಇಬ್ಬರು ಹಿರಿಯ ಕವಿಗಳ ಜೊತೆಯಲ್ಲಿ ಅವರು ಮಾತಾಡೋದು, ಆ ಸ್ನೇಹ, ಅವರ ವಾತ್ಸಲ್ಯ, ಇದನ್ನು ಅನುಭವಿಸೋದೇ ಒಂದು ದೊಡ್ಡ ಅನುಭವ. ಹೀಗಾಗಿ ನನಗೆ ಅತ್ಯಂತ ಪ್ರಿಯರಾದ, ಕೇವಲ ಕಾವ್ಯದೃಷ್ಟಿಯಿಂದಲ್ಲ, ವ್ಯಕ್ತಿತ್ವ ದೃಷ್ಟಿಯಿಂದ ಒಬ್ಬರು ಪುತಿನ, ಇನ್ನೊಬ್ಬರು ಜಿ ಎಸ್ ಎಸ್. ಪುತಿನ ಕೂಡ ಅಷ್ಟೇ ಜಿ ಎಸ್ ಎಸ್ ಬಗ್ಗೆ ಬಹಳ ಪ್ರೀತಿ. ಟ್ರಸ್ಟಲ್ಲಿ ಅವ್ರು ಇರಲೇಬೇಕಪ್ಪ, ನಮ್ಮ ಶಿವರುದ್ರಪ್ಪ ಗಾಳ ಬಹಳ ಗಟ್ಟಿ ಮನುಷ್ಯ, ಈ ಗಟ್ಟಿ ಮನುಷ್ಯ ಅಂತ ಹೇಳಿದ ಮಾತು ಪುತಿನ ಅವರದ್ದು. ಹೀಗೆ ಜಿ ಎಸ್ ಎಸ್ ಬೇರೆ ಅಲ್ಲ, ನಾನು ಬೇರೆ ಅಲ್ಲ ಅನ್ನುವಂಥ ಅವಿನಾಭಾವ ಆ ಕೆಲವು ವರ್ಷಗಳು, ಐದು ವರ್ಷಗಳ ಕಾಲ ನಿರಂತರವಾಗಿ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಆರು ಗಂಟೆವರೆಗೆ ವಾಕ್ ಹೋಗ್ತಾ ಇದ್ರು. ಒಂದು ದಿನ ತಪ್ಪಿಸಿಲ್ಲ. ತಲೆ ಮೇಲೆ ಒಂದು ಮಂಕಿ ಕ್ಯಾಪ್ ಅವ್ರಿಗೆ, ಸ್ವೆಟರ್ ಹಾಕ್ಕೊಂಡು ಒಂದು ಸಣ್ಣ ಟಾರ್ಚ್ ಇಷ್ಟೇ ಇದು, ಅದು ಹಿಡ್ಕೊಂಡು ಬೆಳಕಿಟ್ಕೊಂಡು ಹೀಗೆ ಹೀಗೆ ಹೋಗ್ತಾ ಇದ್ರೆ ಅದು ಬೆಳಕು ಹಿಂದೆ ಮುಂದೆ ಹಿಂದೆ ಮುಂದೆ ಆಡ್ತಾ ಇತ್ತು. ಕತ್ತಲ ಮೂತಿಗೆ ತಿವಿ ಹಾಗಿತ್ತು ಆ ಬೆಳಕು ಅಂತ ಹೇಳಿ ನಾನು ನನ್ನ ಪದ್ಯದಲ್ಲಿ ಬರೆದೆ. ಇದು G S S. G S S ಈ ರೀತಿಯಲ್ಲಿ ಒಂದು ಹಣತೆಯನ್ನು ಹಚ್ಚಿ ಖಾಸಗಿ ದೀಪ ಅತ್ಯಗತ್ಯ ಮನುಷ್ಯನಿಗೆ ಅಂತ ಹೇಳ್ಕೊಟ್ಟು, ಸಾರ್ವಜನಿಕ ದೀಪಗಳು ಬೇಕಾದಷ್ಟಿವೆ, ಆದರೆ ನಿಮ್ಮ ಪರ್ಸನಲ್ ಲೈಫ್ ಅದಕ್ಕೊಂದು ದೀಪ ಬೇಕಾಗತ್ತೆ. ಅದಕ್ಕೆ ಹಣತೆ ಹಚ್ಚುತ್ತೇನೆ ನಾನು, ಕತ್ತಲನ್ನು ಓಡಿಸುತ್ತೇನೆ ಎಂಬ ಹೆಮ್ಮೆಯಿಂದಲ್ಲ, ದೀಪ ಆರುವವರೆಗೂ ನನ್ನ ಮುಖ ನೀನು, ನಿನ್ನ ಮುಖ ನಾನು ನೋಡಬಹುದು ಎಂಬ ಒಂದೇ ಆಸೆಯಿಂದ. ಹೀಗೆ ಹಣತೆಯ ಕವಿ ಅಂತ ಪ್ರಸಿದ್ಧರಾದಂಥ ಜಿ ಎಸ್ ಎಸ್ ದೀಪದ ಗುಣ ಏನು ಅಂದರೆ ಇನ್ನೊಂದು ದೀಪವನ್ನು ಹಚ್ಚುವಂಥದ್ದು, ತಾನು ನಷ್ಟವಾಗದೇ ಇರೋದು. ಎಷ್ಟು ದೀಪ ಹಚ್ಚಿದ್ರೂ ದೀಪದ ಶಕ್ತಿ ಕಡಿಮೆ ಆಗೋಲ್ಲ. ಹಾಗೆ ಹಣತೆ ಹಚ್ಚಿದ ಕವಿ ನನ್ನ ಪ್ರೀತಿಯ ಜಿ ಎಸ್ ಎಸ್ ಅವರಿಗೆ ನಮಸ್ಕಾರ ಹೇಳ್ತಾ ಈ ಪ್ರಶಸ್ತಿಯನ್ನು ಬಹಳ ಕೃತಜ್ಞತೆಯಿಂದ ಸ್ವೀಕರಿಸ್ತಾ ಇದ್ದೀನಿ. ಇದು ಪುರಸ್ಕಾರ ಅಲ್ಲ, ಕಲ್ಗುಡಿಯವರು ನಿಮಗೆ ಪುರಸ್ಕಾರ ಕೊಡ್ತಾ ಇದ್ದೀವಿ ಜಿ ಎಸ್ ಎಸ್ ಅಂತ ಹೇಳಿದ್ರು. ಅಲ್ಲ, ಇದು ಆಶೀರ್ವಾದ, ಜಿ ಎಸ್ ಎಸ್ ಆಶೀರ್ವಾದ, ಪುರಸ್ಕಾರ ಅಲ್ಲ ಅಂತ ಮತ್ತೆ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.